ಆಕಾಶವಾಣಿ ಸಾಕ್ಷ್ಯಚಿತ್ರ ಶಾಂತಿ ಸ್ವಾಸ್ಥ್ಯದ ರಹದಾರಿ ಯೋಗ. ರಚನೆ ಹಾಗೂ ನಿರ್ಮಾಣ ನೂತನ ಎಸ್ ಕದಂ.
ಕಣ್ಣುಗಳು ಮುಚ್ಕೊಳ್ಳೋಣ. Take a deep breath in and breathe out. Breathe in again. Oh.
ಯೋಗ ವಿಶ್ವಕ್ಕೆ ಭಾರತ ನೀಡಿದ ಕೊಡುಗೆ. ಸಾವಿರದ ಎಂಟುನೂರ ತೊಂಬತ್ಮೂರರ ಅಮೆರಿಕಾದ ಶಿಕಾಗೋ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರು ವಸುದೈವ ಕುಟುಂಬಕಂ ಎಂಬ ಮೂಲ ಮಂತ್ರವನ್ನು ಮೊದಲ ಬಾರಿಗೆ ಮೊಳಗಿಸಿದರು. ಅಂದು ವಿಶ್ವವೇ ನಿಬ್ಬೆರಗಾಗಿ ಅವರ ಮೂಲಕ ಭಾರತವನ್ನು ಕಂಡಿತು. ಭಾರತವೆಂದರೆ ವಿಶ್ವಪ್ರೇಮ, ಭ್ರಾತೃತ್ವ, ಸಹಿಷ್ಣುತೆ, ಸಹಬಾಳ್ವೆ, ಸಂಯಮಗಳನ್ನು ಯೋಗ, ಧ್ಯಾನ, ಸೇವೆ, ಕಾಯಕ ಮೊದಲಾದ ಜೀವಪರ ಸಂಸ್ಕಾರಗಳ ಮೂಲಕ ಜಗತ್ತಿಗೆ ಹೊಸ ದಿಸೆಯನ್ನು ನೀಡಬಲ್ಲ ಏಕೈಕ ರಾಷ್ಟ್ರ ಎಂದು ವಿವೇಕಾನಂದರು ಜಗತ್ತಿಗೆ ಅರಿವು ಮಾಡಿಸಿದರು.
Sisters and brothers of America, I thank you in the name of the most ancient order of monks in the world.
ಅಮೆರಿಕದ ಸೋದರ ಸೋದರಿಯರೇ, ಅತ್ಯಂತ ಪ್ರಾಚೀನ ಋಷಿ ಪರಂಪರೆಯ ನಾಡಿನ ಪರವಾಗಿ ನಾನು ನಿಮಗೆ ಋಣಿಯಾಗಿದ್ದೇನೆ.
I am proud to belong to a religion which has taught the world both tolerance and universal acceptance.
ಯಾವ ಧರ್ಮ ಜಗತ್ತಿಗೆ ಸಹಿಷ್ಣುತೆ ಹಾಗೂ ಭ್ರಾತೃತ್ವವನ್ನು ಕಲಿಸಿದೋ ಆ ನೆಲದವನು ನಾನೆಂದು ನನಗೆ ಹೆಮ್ಮೆ ಇದೆ.
ಸ್ವಾಮಿ ವಿವೇಕಾನಂದರ ಈ ವಾಣಿಗಳು ವೇದಾಧ್ಯಯನ, ಯೋಗ ಶಿಕ್ಷಣದ ಕಲಿಕೆಗಾಗಿ ಭಾರತದ ಹೆಬ್ಬಾಗಿಲನ್ನು ವಿದೇಶಿಗರಿಗೆ ತೆರೆದವು.
ಇಪ್ಪತ್ತನೇ ಶತಮಾನದ ಅಂತ್ಯ ಹಾಗೂ ಇಪ್ಪತ್ತೊಂದನೇ ಶತಮಾನದ ಆರಂಭ ವಿಶ್ವವನ್ನ ಭಯೋತ್ಪಾದನೆಯಿಂದ ಜರ್ಜರಿತಗೊಳಿಸಿದ ಕಾಲ. ಇದರಿಂದ ವಿಶ್ವಕ್ಕೆ ಶಾಂತಿ, ನೆಮ್ಮದಿಯ ಅವಶ್ಯಕತೆ ಇತ್ತು. ಆಗ ಮತ್ತೊಮ್ಮೆ ವಿಶ್ವವೇ ಭಾರತದ ಕಡೆಗೆ ನೋಡಿತು. ಇದಕ್ಕೆ ಕಾರಣೀಭೂತರಾದವರು ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು. ಸುಮಾರು ನೂರ ಇಪ್ಪತ್ತೆರಡು ವರ್ಷಗಳ ನಂತರ ಮತ್ತೆ ಭಾರತದ ಸಂತನೊಬ್ಬ ವಿಶ್ವಕ್ಕೆ ಭ್ರಾತೃತ್ವದ ಶಾಂತಿಯ ಮಂತ್ರವನ್ನ ಯೋಗದ ಮೂಲಕ ದಯಪಾಲಿಸಿದ.
योग हमारी पुरातन पारंपरिक अमूल्य then है।
ಯೋಗ ನಮ್ಮ ಪುರಾತನ ಪರಂಪರೆಯ ಅಮೂಲ್ಯ ಕೊಡುಗೆಯಾಗಿದೆ.
ये स्वास्थ्य व कल्याण का समग्र दृष्टिकोण है।
ಇದು ಆರೋಗ್ಯ ಹಾಗೂ ಅಭಿವೃದ್ಧಿಯ ಸಮಗ್ರ ದೃಷ್ಟಿಕೋನವನ್ನು ಮೇಳೈಸಿಕೊಂಡಿದೆ.
योग केवल व्यायाम भर न होकर विश्व व प्रकृति के साथ तादात्म्य को प्राप्त करने में सहायक हो सकता है।
ಯೋಗ ಕೇವಲ ದೈಹಿಕ ಕಸರತ್ತಲ್ಲದೆ ವಿಶ್ವ ಹಾಗೂ ಪ್ರಕೃತಿಯೊಂದಿಗೆ ತಾದಾತ್ಮ್ಯವನ್ನು ಉಂಟುಮಾಡುವಲ್ಲಿ ಸಹಾಯಕವಾಗಿದೆ.
ಹೀಗೆಂದ ಪ್ರಧಾನಿಗಳು ಎರಡು ಸಾವಿರದ ಹದಿನೈದರ ಜಿ ಎರಡು ಶೃಂಗಸಭೆಯಲ್ಲಿ ಜೂನ್ ಇಪ್ಪತ್ತೊಂದನ್ನು ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ಆಚರಿಸಲು ಕರೆ ಕೊಟ್ಟರು.
आज के कार्यक्रम का नाम है योगा फॉर पीस।
ಇಂದಿನ ಕಾರ್ಯಕ್ರಮದ ಹೆಸರು ಶಾಂತಿಗಾಗಿ ಯೋಗ.
योग हमारे शरीर का को शक्ति देता है और मन को शांति देता है।
ಯೋಗವು ದೇಹಕ್ಕೆ ಶಕ್ತಿಯನ್ನ ಹಾಗೂ ಮನಸ್ಸಿಗೆ ಶಾಂತಿಯನ್ನ ನೀಡುತ್ತದೆ.
हेल्थ, वेलनेस और पीस के लिए दुनिया को योग ये भारत का उपहार है।
ಆರೋಗ್ಯ, ಉನ್ನತಿ ಹಾಗೂ ಶಾಂತಿಗೆ ಯೋಗ ವಿಶ್ವಕ್ಕೆ ಭಾರತದ ಕೊಡುಗೆಯಾಗಿದೆ.
ಪ್ರಧಾನಿ ನರೇಂದ್ರ ಮೋದಿಯವರ ಈ ಕರೆಯನ್ನು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಅಂಗೀಕರಿಸಿ ಎರಡು ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದರಂದು ನಡೆದ ಮೊದಲ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ನೂರ ಎಪ್ಪತ್ತೊಂದು ರಾಷ್ಟ್ರಗಳು ಪಾಲ್ಗೊಂಡವು. ಇದರಿಂದ ಭಾರತದ ಅದ್ವಿತೀಯ ವಿದ್ಯೆಯಾದ ಯೋಗ ಜಗತ್ತಿನ ಶಾಂತಿ ಮಂತ್ರವಾಗಿ ಪರಿಣಮಿಸಿತು.
गच्छध्वं संवदध्वम् संवो मनांसि जानताम्। संवो मनांसि जानताम्।
ವಿಶ್ವಸಂಸ್ಥೆಯ
ಮುಖ್ಯ ಕಾರ್ಯದರ್ಶಿಗಳಾದ
ಬ್ಯಾಂಕಿ ಮೂನ್ ಅವರು,
This is a wonderful addition to the United Nations calendar.
ವಿಶ್ವಸಂಸ್ಥೆಯ ಕ್ಯಾಲೆಂಡರಿಗೆ ಈ ಯೋಗ ದಿನ ಒಂದು ಅದ್ಭುತವಾದ ಸೇರ್ಪಡೆ.
I commend His Excellency Prime Minister Narendra Modi and the Government of India for taking this initiative to spread the practice of yoga far and wide across the world.
ಯೋಗವನ್ನ ವಿಶ್ವಾದ್ಯಂತ ಹರಡಲು ಪ್ರೇರಕ ಶಕ್ತಿಯಾದ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಭಾರತ ಸರ್ಕಾರವನ್ನ ನಾನು ಶ್ಲಾಘಿಸುತ್ತೇನೆ.
I'm hoping that if yoga promotes physical dexterity, it can also promote diplomatic dexterity.
ದೈಹಿಕ ಸದೃಢತೆಯನ್ನು ಗಳಿಸಬಲ್ಲ ಯೋಗ ರಾಜತಾಂತ್ರಿಕ ಸದೃಢತೆಯನ್ನು ಗಳಿಸಬಲ್ಲದು.
My My hope is that yoga will give people everywhere to live in harmony.
ವಿಶ್ವದ ಎಲ್ಲರೂ ಸಾಮರಸ್ಯದಿಂದ ಬದುಕಲು ಈ ಯೋಗ ನೆರವಾಗಲಿ ಎಂದು ನಾನು ಆಶಿಸುತ್ತೇನೆ ಎಂದರು.
सञ्जानाना उपासते।
ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಭಾರತದ ಆಧ್ಯಾತ್ಮಿಕ, ಶಾರೀರಿಕ ಹಾಗೂ ಮಾನಸಿಕ ವಿಜ್ಞಾನವಾಗಿ ಯೋಗ ವಿದ್ಯೆ ಗುರುಮುಖೇನ ಶಿಷ್ಯರಿಗೆ ಹರಿದು ಬಂತು. ಈ ಯೋಗ ಎಂದರೇನು? ಕಳೆದ ಇಪ್ಪತ್ತೈದು ವರ್ಷಗಳಿಂದ ಯೋಗ ಶಿಕ್ಷಕರಾಗಿರುವ ಪಿ ಸುರೇಶ್ ಅವರು ಯೋಗದ ಮೂಲವನ್ನು ಹೀಗೆ ಹೇಳುತ್ತಾರೆ.
ಯೋಗ ಅಂದ್ರೆ ಅನೇಕ ಅರ್ಥಗಳನ್ನು ಹೊಂದಿದೆ. ಜನಸಾಮಾನ್ಯರಿಗೆ ಅರ್ಥ ಆಗೋ ತರ ಹೇಳಬೇಕು ಅಂದ್ರೆ ಮತ್ತು ತುಂಬಾ ಸರಳವಾದಂತ ಒಂದು ವ್ಯಾಖ್ಯೆ ಏನಂದ್ರೆ ನಿಯಂತ್ರಿಸೋದು ಅಂತ ಆಗ್ಬೋದು, ಐಕ್ಯವಾಗೋದು ಅಂತ ಹೇಳ್ಬೋದು, ಒಗ್ಗಟ್ಟಾಗೋದು ಅಂತ ಹೇಳ್ಬೋದು, ಕೂಡುವುದು ಅಂತ ಹೇಳ್ಬೋದು, ಸೇರುವಿಕೆ ಅಂತ ಹೇಳ್ಬೋದು, ಸಂಯೋಗ ಅಂತ ಕೂಡ ಕರಿಬಹುದು. ಒಟ್ಟಿನಲ್ಲಿ ಯೋಗ ಅಂದ ತಕ್ಷಣ ಬಹಳಷ್ಟು ಜನರಲ್ಲಿ ಏನಿದೆ ಅಂದ್ರೆ ಕಲ್ಪನೆ ಆಸನಗಳ ಕಡೆ ಅವ್ರ ಗಮನ ಹೊರಟೋಗುತ್ತೆ. ಯೋಗದಲ್ಲಿ ಒಂದು ಭಾಗ ಆಸನ ಅನ್ನೋದು. ಆದ್ರೆ ಯೋಗಕ್ಕೆ ತನ್ನದೇ ಆಗಿರ್ತಕ್ಕಂಥ ಮಹತ್ವವಾದಂತಹ ಅರ್ಥ ಹೊಂದಿದೆ. ಪತಂಜಲಿ ಯೋಗ ಸೂತ್ರದಲ್ಲಿರ್ತಕ್ಕಂತಹ ರಾಜಯೋಗದಲ್ಲಿ ಬರುವಂತಹ ಈ ಅಷ್ಟಾಂಗ ಯೋಗಗಳಂತ ಏನು ನಾವು ಕರಿತೇವೆ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಈ ಅಷ್ಟಾಂಗ ಯೋಗಗಳನ್ನು ಒಳಗೊಂಡದ್ದು ಯೋಗ ಆಗತ್ತೆ. ಅದರಲ್ಲಿ ಆಸನ ಅನ್ನೋದು ಒಂದು ಭಾಗ ಅಷ್ಟೇ. ಈ ಸಂಸ್ಕೃತದ ಒಂದು ಮೂಲ ಯುಜ್ಜಿನಿಂದ ಬಂದಂತ ಒಂದು ಪದ ಇದು. ತುಂಬಾ ಸುಲಭ ಹೇಳ್ಬೇಕಂದ್ರೆ ಒಂದಕ್ಕೊಂದು ಕೂಡೋದು. ಏನು ಒಂದಕ್ಕೊಂದು ಕೂಡೋದು ಅಂದ್ರೆ ಅರ್ಥ ಏನು? ದೇಹ ಮತ್ತು ಮನಸ್ಸುಗಳ ಕೂಡುವಿಕೆ ಅಥವಾ ಸಂಯೋಗ ಅಂತ ಕರಿಬಹುದು. ಸ್ವಲ್ಪ ಆಧ್ಯಾತ್ಮಿಕತೆಯಲ್ಲಿ ನಾವು ಮಾತಾಡ್ತಾ ಹೋದ್ರೆ ಯೋಗ ಅಂದ ತಕ್ಷಣ ಆತ್ಮ ಪರಮಾತ್ಮನೊಂದಿಗೆ ಕೂಡುವಿಕೆ ಅಂತ ನಾವು ಸಂಯೋಗ ಹೊಂದುವಂಥದ್ದು. ಇದು ತುಂಬಾ ಸರಳವಾಗಿ ಹೇಳುವಂತ ಅರ್ಥ ಇದು.
ಆದಿಯೋಗಿ ಎಂದು ಕರೆಸಿಕೊಳ್ಳುವ ಶಿವ ಹಿಮಾಲಯದಲ್ಲಿ ಯೋಗವಿದ್ಯೆಯನ್ನ ತನ್ನ ಶಿಷ್ಯರಾದ ಸಪ್ತರ್ಷಿಗಳಿಗೆ ನೀಡಿ ಯೋಗದ ಆದಿಗುರುವಾಗಿದ್ದಾನೆ. ಈ ಋಷಿಗಳು ವಿಶ್ವದ ಇತರ ಭಾಗಗಳಿಗೆ ಸಂಚರಿಸಿ ಯೋಗ ವಿದ್ಯೆಯನ್ನ ಹರಡಿದ್ದಾರೆ. ಅವರಲ್ಲಿ ಅಗಸ್ತ್ಯರು ಭಾರತದಾದ್ಯಂತ ಈ ವಿದ್ಯೆಯನ್ನ ಪಸರಿಸಿ ಯೋಗವನ್ನ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಕಾರಣೀಕರ್ತರಾದ್ದರಿಂದ ಭಾರತದಲ್ಲಿ ಯೋಗವಿದ್ಯೆ ನೆಲೆಸಿತು ಎಂದು ಪುರಾಣಗಳು ಹೇಳುತ್ತವೆ.
ವೇದ ಪೂರ್ವಕಾಲದಲ್ಲಿ ಯೋಗಾಭ್ಯಾಸ ಇತ್ತು. ವೇದಗಳಲ್ಲೂ ಯೋಗದ ಉಲ್ಲೇಖವಿದೆ. ಆನಂತರ ಪತಂಜಲಿ ಮುನಿ ತಮ್ಮ ಯೋಗ ಸೂತ್ರದಲ್ಲಿ ಇದನ್ನು ಶಾಸ್ತ್ರೋಕ್ತವಾಗಿ ದಾಖಲಿಸಿದರು. ನಂತರದ ಕಾಲದಲ್ಲಿ ಭಾರತದಲ್ಲಿ ಅನೇಕಾನೇಕ ಋಷಿಮುನಿಗಳು ಯೋಗಾಧ್ಯಯನವನ್ನು ನಡೆಸಿ ಅದನ್ನು ತಮ್ಮ ಶಿಷ್ಯರಿಗೆ ದಾಟಿಸುತ್ತಾ ಬಂದರು.
ಸಿಂಧೂ ನಾಗರಿಕತೆಯ ಕಣಿವೆಯಲ್ಲಿ ಲಭ್ಯವಾಗಿರುವ ಶಿಲಾಮೂರ್ತಿಗಳಲ್ಲಿ ಯೋಗ ಮುದ್ರೆಯನ್ನು ಕಾಣಬಹುದಾಗಿದೆ.
ಮಹಾವೀರ ಬುದ್ಧರೂ ಕೂಡ ಯೋಗವನ್ನು ತಮ್ಮ ಜೀವನ ಶೈಲಿಯಾಗಿಸಿಕೊಂಡಿದ್ದರು.
ಹತ್ತೊಂಬತ್ತನೇ ಶತಮಾನದಲ್ಲಿ ರಮಣ ಮಹರ್ಷಿ, ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರೇ ಮೊದಲಾದವರು ಯೋಗವನ್ನ ವಿಶ್ವದ ಬೇರೆ ಬೇರೆ ಭಾಗಗಳಿಗೆ ಹರಡಿದರು.
ಇಪ್ಪತ್ತನೇ ಶತಮಾನದಲ್ಲಿ ಟಿ ಕೃಷ್ಣಮಾಚಾರ್ಯ, ಮಹರ್ಷಿ ಅರಬಿಂದೋ, ಬಿಕೆಎಸ್ ಅಯ್ಯಂಗಾರ್ ಮೊದಲಾದವರು ಪಾಶ್ಚಾತ್ಯ ದೇಶಗಳಲ್ಲಿ ಯೋಗದ ಅರಿವು ಹಾಗೂ ಅಭ್ಯಾಸವನ್ನು ವಿಸ್ತರಿಸಿದರು.
ಬರುಬರುತ್ತಾ ಯೋಗ ಆರೋಗ್ಯ ಸೂತ್ರಕ್ಕೆ ಪರ್ಯಾಯವಾಗಿ ಬೆಳೆಯಿತು.
ಈ ಸಂದರ್ಭದಲ್ಲಿ ಬಾಬಾ ರಾಮದೇವ್, ಸದ್ಗುರು, ರವಿಶಂಕರ್ ಗುರೂಜಿ ಮೊದಲಾದವರು ಯೋಗ ಶಿಕ್ಷಣವನ್ನು ವ್ಯವಸ್ಥಿತಗೊಳಿಸಿ ಅದರ ಅಧ್ಯಯನ ಹಾಗೂ ಪ್ರಾಯೋಗಿಕ ಮೌಲ್ಯವನ್ನು ಭಾರತದಲ್ಲಿ ಹೆಚ್ಚಿಸಿದರು. ಇದು ಯೋಗಾಭ್ಯಾಸದ ಸುಭಿಕ್ಷ ಕಾಲ.
ಯೋಗ ಶಿಕ್ಷಕರ ಹಾಗೂ ವಿದ್ಯಾರ್ಥಿಗಳ ಸಂಖ್ಯೆ ಸಹಸ್ರ ಸಹಸ್ರವಾಯಿತು. ಯೋಗದ ಮೂಲಕ ಆರೋಗ್ಯ ಎಂಬ ಸೂತ್ರವನ್ನ ಈ ಆಧುನಿಕ ಸಂತರು ಅಳವಡಿಸಿಕೊಂಡು ಪ್ರಚಾರ ಮಾಡಿದರು.
ಇಪ್ಪತ್ತೊಂದನೇ ಶತಮಾನದಲ್ಲಿ ಬಾಬಾ ರಾಮದೇವ್ ಅವರು ಯೋಗದ ಪ್ರಚಾರಕರಲ್ಲಿ ಮುಂಚೂಣಿಯಲ್ಲಿ ನಿಲ್ಲುತ್ತಾರೆ. ಅವರು ಹೇಳುವಂತೆ,
मोटापा के लिए योग, मधुमेह के लिए, उदर रोगों के लिए योग, थायराइड के लिए, यौन रोगों के लिए, फिर मेरुदंड के लिए cervical spondylitis, pain, slip discus, lumbar spondylitis, ankylosing spondylitis,
ಬೊಜ್ಜು, ಸಕ್ಕರೆ ಕಾಯಿಲೆ, ಥೈರಾಯ್ಡ್, ಗುಪ್ತ ರೋಗಗಳು, ಬೆನ್ನುಹುರಿಯ ಸಮಸ್ಯೆ,
अलग अलग रोगों में कौन कौन सा योग कितनी कितनी देर करना है, अपनी जीवन पद्धति में क्या परिवर्तन ला सकते हैं, ये समग्र जीवन पद्धति है योग।
ಬೇರೆ ಬೇರೆ ರೋಗಗಳಿಗೆ ಯಾವ ಯೋಗವನ್ನು ಎಷ್ಟು ಹೊತ್ತು ಮಾಡಿ ಜೀವನ ಶೈಲಿಯಲ್ಲಿ ಯಾವ ಪರಿವರ್ತನೆ ಮಾಡಿಕೊಳ್ಳಬೇಕು ಎಂದು ತಿಳಿಸುವ ಸಮಗ್ರ ಜೀವನ ಪದ್ಧತಿಯೇ ಯೋಗ.
Yoga is a complete medication. Yoga is a complete solution for all disease.
ಇದೊಂದು ಪರಿಪೂರ್ಣ ಚಿಕಿತ್ಸಾ ವಿಧಾನ ಹಾಗೂ ಇದರಲ್ಲಿ ಎಲ್ಲ ರೋಗಗಳಿಗೂ ಪರಿಹಾರವಿದೆ.
ಸದ್ಗುರು ಯೋಗವನ್ನ ಅಮೆರಿಕಾದಲ್ಲಿ ಪ್ರಚಾರ ಮಾಡಿದರು. ಅಲ್ಲಿ ಅಪಾರ ಶಿಷ್ಯರನ್ನ ಗಳಿಸಿ ಮತ್ತೆ ಭಾರತಕ್ಕೆ ಹಿಂದಿರುಗಿದರು.
Today there is substantial medical and scientific evidence to show that the very fundamentals of the activity of your brain, your chemistry, even your genetic content can be changed by practicing different systems of yoga.
ಯೋಗವನ್ನ ಅಭ್ಯಾಸ ಮಾಡುವುದರಿಂದ ಮೆದುಳಿನ ಹಾಗೂ ವಂಶವಾಹಿ ಸಂರಚನೆಗಳನ್ನು ಬದಲು ಮಾಡಲು ಸಾಧ್ಯ ಎಂಬುದಕ್ಕೆ ಇಂದು ಸಾಕಷ್ಟು ವೈದ್ಯಕೀಯ ಹಾಗೂ ವೈಜ್ಞಾನಿಕ ಪುರಾವೆಗಳಿವೆ ಎಂದು ಸದ್ಗುರು ಹೇಳುತ್ತಾರೆ.
ರವಿಶಂಕರ್ ಗುರೂಜಿ ಅವರು ಯೋಗವನ್ನು ಭಾರತದಲ್ಲಿ ಪ್ರತಿ ಮನೆಗೂ ಕೊಂಡು ಹೋದವರು.
The taboo about yoga being not for common people is gone.
ಅವರೇ ಹೇಳುವಂತೆ ಇಂದು ಯೋಗ ಜನಸಾಮಾನ್ಯರನ್ನು ತಲುಪಿದೆ.
Common people around the world are accepting now yoga.
ಶಾಲಾ ಮಕ್ಕಳು, ಗೃಹಿಣಿಯರು, ಉದ್ಯೋಗಸ್ಥರು ಹೀಗೆ ಯಾರೂ ಯೋಗವಿದ್ಯೆಯಿಂದ ದೂರ ಉಳಿಯಬಾರದು ಎಂಬ ಮಹತ್ ಧ್ಯೇಯದೊಂದಿಗೆ ವಿಶಿಷ್ಟ ಯೋಗ ತರಗತಿಗಳನ್ನು ಅವರು ದೇಶದಾದ್ಯಂತ ನಡೆಸುತ್ತಿದ್ದಾರೆ.
Yoga karmasu kaushalam. Bhagavad Gita, Lord Krishna has said, yoga is skill in action.
ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಯೋಗವನ್ನ ಕೌಶಲ್ಯಪೂರ್ಣ ಕ್ರಿಯೆ ಎನ್ನುತ್ತಾನೆ.
Samatvam yoga uchyate. Yoga is equilibrium in mind.
ಯೋಗವು ಮನಸ್ಸಿನ ಸಂತುಲನವನ್ನ ಕಾಯುತ್ತದೆ.
I would say yoga is a complete science for human development. Yoga is a cure for many illnesses.
ಇದು ಮಾನವನ ಅಭಿವೃದ್ಧಿಗೆ ಪರಿಪೂರ್ಣ ವಿಜ್ಞಾನವಾಗಿದೆ ಹಾಗೂ ಅನೇಕ ರೋಗಗಳಿಗೆ ಪರಿಹಾರವಾಗಿದೆ ಎಂದು ರವಿಶಂಕರ್ ಗುರೂಜಿ ಹೇಳುತ್ತಾರೆ.
ಆಧುನಿಕ ಯೋಗ ಸಂತರು ಬೆಳೆಸಿದ ಶಿಷ್ಯಕೋಟಿ ವಿವೇಕಾನಂದ ಯೋಗ ಕೇಂದ್ರ, ಪತಂಜಲಿ ಯೋಗ ಕೇಂದ್ರ ಮೊದಲಾದ ಅನೇಕಾನೇಕ ಚಿಕ್ಕ ದೊಡ್ಡ ಯೋಗ ಕೇಂದ್ರಗಳ ಜಾಲವನ್ನೇ ದೇಶದಲ್ಲಿ ಹಬ್ಬಿಸಿದೆ.
ಯೋಗ ಆರೋಗ್ಯದ ಸೂತ್ರ ಎಂದು ಬಿಂಬಿಸಲಾಗಿರುವ ಇದೇ ಕಾಲಘಟ್ಟದಲ್ಲಿ ಭಾರತ ಸಕ್ಕರೆ ಕಾಯಿಲೆ, ಅಧಿಕ ರಕ್ತದೊತ್ತಡ, ಬೊಜ್ಜು, ಮಂಡಿನೋವು, ಮಾನಸಿಕ ಕಾಯಿಲೆಗಳು, ಹೃದಯ ರೋಗಗಳು ಮೊದಲಾದ ಜೀವನ ಶೈಲಿ ರೋಗಗಳ ತಾಣವೂ ಆಗಿದೆ. ಈ ರೋಗಗಳಿಗೆ ಪರಿಹಾರವಾಗಿ ನಿಂತದ್ದು ಆಧುನಿಕ ವೈದ್ಯಕೀಯ ಸೌಲಭ್ಯಕ್ಕೆ ಪೂರಕವಾಗಿ ಯೋಗಾಭ್ಯಾಸ.
ಆಯುರ್ವೇದ ವೈದ್ಯರು ಹಾಗೂ ಯೋಗಾಭ್ಯಾಸಿಗಳು ಆದ ಡಾಕ್ಟರ್ ಗುರುಬಸವರಾಜ್ ಯಲಗಚ್ಚಿನ್ ಅವರು
ಯೋಗದ ಮಹಾಗ್ರಂಥವಾದಂತಹ ಪತಂಜಲಿ ಯೋಗ ಸೂತ್ರದಲ್ಲಿ ಯೋಗ ಚಿತ್ತವೃತ್ತಿ ನಿರೋಧ ಎಂದು ಈ ಯೋಗದ ಅರ್ಥವನ್ನ ವಿವರಿಸಲಾಗಿದೆ. ಅಂದ್ರೆ ಯೋಗವು ಮನಸ್ಸಿನ ವೃತ್ತಿಗಳನ್ನ ನಿರೋಧಿಸುವ ಒಂದು ಮಾರ್ಗ ಎಂದು ಇದರ ಅರ್ಥ. ಹಾಗಾದ್ರೆ ಯೋಗದಲ್ಲಿ ಹೇಳಿರುವಂತೆ ಚಿತ್ತದ ವೃತ್ತಿಗಳ್ಯಾವ್ಯಾವು? ಅವುಗಳಲ್ಲಿ ಐದು ವಿಧ ಇವೆ: ಪ್ರಮಾಣ, ವಿಪರ್ಯಯ, ವಿಕಲ್ಪ, ನಿದ್ರಾ ಮತ್ತು ಸ್ಮೃತಿ. ಪ್ರಮಾಣ ಅಂದ್ರೆ ಜ್ಞಾನ. ನಮಗೆ ಲಭ್ಯವಾಗುವ ಜ್ಞಾನ ಆರೋಗ್ಯಕ್ಕೆ ಮತ್ತು ಪ್ರಗತಿಗೆ ಪೂರಕ ಆಗಿರಬೇಕೇ ವಿನಃ ಅದಕ್ಕೆ ಮಾರಕ ಆಗಿರಬಾರದು. ಎರಡನೇದಾಗಿ ವಿಪರ್ಯಯ. ತಪ್ಪಾದ ಹಾಗೂ ಅನಾರೋಗ್ಯಕರ ಜ್ಞಾನವನ್ನು ನಾವು ಪಡೆಯೋದ್ರಿಂದ ಅದು ನಮ್ಮನ್ನ ತಪ್ಪು ಮಾರ್ಗಕ್ಕೆ ಕೊಂಡೊಯ್ಯಬಹುದು. ವಿಕಲ್ಪ ಕೇವಲ ಕಲ್ಪನೆಗಳಿಂದ ಕೂಡಿದ ಅನುಭವ, ಅದು ಸತ್ಯಕ್ಕೆ ದೂರವಾಗಿದ್ರೆ, ಒಳ್ಳೆಯದಕ್ಕೆ ದೂರವಾಗಿದ್ರೆ ಅಂತ ಕಲ್ಪನೆಗಳಿಂದ ಅನಾಹುತ ತಪ್ಪೋದಿಲ್ಲ. ಇನ್ನು ನಿದ್ರೆ, ಇನ್ನು ಸ್ಮೃತಿ ಅಂದ್ರೆ ನೆನಪು. ನಮ್ಮ ಆರೋಗ್ಯಕ್ಕೆ ಪೂರಕವಲ್ಲದ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳೋದು ಕೂಡ ನಮ್ಮ ಸ್ಮೃತಿಯಾಗಿ ಉಳಿದು ಅದು ನಮ್ಮ ಮನಸ್ಸಿನ ಚಂಚಲತೆಗೆ ಕಾರಣ ಆಗಬಹುದು. ಈ ಪ್ರಮಾಣ, ವಿಪರ್ಯಯ, ವಿಕಲ್ಪ, ನಿದ್ರಾ ಸ್ಮೃತಿಗಳು ನಮ್ಮ ಮನಸ್ಸಿನ ಐದು ವೃತ್ತಿಗಳಾಗಿವೆ ಮತ್ತು ಚಂಚಲತೆಗೆ ಕಾರಣವಾಗಬಲ್ಲ ಅಂಶಗಳಾಗಿವೆ. ಇನ್ನು ಈ ಐದರಿಂದ ಐದು ಕ್ಲೇಶಗಳು ಉಂಟಾಗುತ್ತೆ ಅಂತ ಹೇಳಿ ಆಚಾರ್ಯರು ಹೇಳ್ತಾರೆ. ಅವಿದ್ಯಾ, ಅಸ್ಮಿತಾ, ರಾಗ, ದ್ವೇಷ ಮತ್ತು ಅಭಿನಿವೇಶ. ವಿಶ್ವ ಆರೋಗ್ಯ ಸಂಸ್ಥೆ ದೃಢಪಡಿಸಿರುವಂತೆ ಶೇಕಡ ತೊಂಬತ್ತೈದಕ್ಕೂ ಹೆಚ್ಚು ಕಾಯಿಲೆಗಳಲ್ಲಿ ಮನಸ್ಸಿನ ಪಾತ್ರ ಇದ್ದೇ ಇರುತ್ತೆ. ಆದ್ದರಿಂದ ನಮ್ಮ ಮನಸ್ಸಿಗೆ ಕಾಣಸಿಗುವಂತಹ ಬಹುತೇಕ ಎಲ್ಲಾ ಕಾಯಿಲೆಗಳನ್ನ ಮನೋದೈಹಿಕ ಕಾಯಿಲೆಗಳೆಂದೇ ನಾವು ಕರಿಬಹುದು. ಆದ್ದರಿಂದ ಯೋಗದ ಅಭ್ಯಾಸವು ಶರೀರ ಮತ್ತು ಮನಸ್ಸುಗಳ ಮೇಲೆ ಸತ್ಪರಿಣಾಮವನ್ನು ಉಂಟು ಮಾಡಿ ನಮ್ಮ ಮನೋದೈಹಿಕ ಸದೃಢತೆಗೆ ಕಾರಣವಾಗುತ್ತೆ. ಇದೇ ಕಾರಣದಿಂದ ಇತ್ತೀಚೆಗೆ ಎಲ್ಲ ಕಾಯಿಲೆಗಳಲ್ಲಿ ಔಷಧಿಗಳ ಜೊತೆಗೆ ಯೋಗಾಭ್ಯಾಸವನ್ನು ಮಾಡುವಂತೆ ವೈದ್ಯರು ಸಲಹೆ ನೀಡೋದು ನಮಗೆ ಕಂಡು ಬರ್ತಾ ಇದೆ.
ಭಾರತೀಯ ಮಹಿಳೆ ಅತಿ ಒತ್ತಡದಲ್ಲಿ ಕಾರ್ಯನಿರ್ವಹಿಸಬೇಕಾದ ಜೊತೆಗೆ ಸ್ತನ ಕ್ಯಾನ್ಸರ್, ಗರ್ಭಕೋಶ ಕ್ಯಾನ್ಸರ್ ಮೊದಲಾದ ಮಾರಕ ರೋಗಗಳಿಗೆ ತುತ್ತಾಗಿರುವ ಕಾಲಘಟ್ಟವೂ ಇದಾಗಿದೆ. ಅವಳ ನೆರವಿಗೆ ಈಗ ಬಂದಿರುವುದು ಇದೇ ಯೋಗ.
ಶೋಭಾ ಯೋಗರಾಜ್ ಒಬ್ಬ ಸಾಮಾನ್ಯ ಗೃಹಿಣಿ. ಗರ್ಭಕೋಶದ ತೊಂದರೆಗೆ ವೈದ್ಯಕೀಯ ಮೊರೆ ಹೋಗಿ ವಿಫಲರಾದಾಗ ಅವರು ಯೋಗದತ್ತ ಹೊರಳಿಕೊಂಡರು.
ನನಗೆ ಗರ್ಭಕೋಶ ತೊಂದರೆ ಇತ್ತು. ವೈದ್ಯರಿಗೆ ತೋರಿಸಿದಾಗ ಅವ್ರು ಹೇಳಿದ್ರು, ನೆಕ್ಸ್ಟ್ ಮಂತ್ ನೀನ್ ಮುಟ್ಟಾದಾಗ ಬಂದ್ಬಿಡಮ್ಮ, ನಿನ್ನ ಯೂಟ್ರಸ್ ರಿಮೂವ್ ಮಾಡಬೇಕು ಅಂತ ಹೇಳಿದ್ರು. ನಾನು ಎಲ್ಲೋ ಓದಿದ್ದು ನೆನಪಿಗೆ ಬಂತು, ಯೋಗ ಮಾಡಿದ್ರೆ ಇದೆಲ್ಲ ಪ್ರಾಬ್ಲಮ್ ಬರಲ್ಲ ಅಂತ. ಅವಾಗ ನಾನು ಅನ್ಕೊಂಡೆ, ಹೌದು ಅಲ್ವಾ, ನಾನು ಒಂದ್ಸಲ ಟ್ರೈ ಮಾಡಿ ನೋಡೋಣ ಅಂತ ಯೋಗ ಕ್ಲಾಸಿಗೆ ಸೇರ್ಕೊಂಡೆ. ಒಂದು ಎರಡು ಮೂರು ತಿಂಗಳು ಯೋಗ ಮಾಡಿರ್ಬೋದು ನಾನು. ಅಷ್ಟರಲ್ಲಿ ನನ್ಗೆ ತಿಂಗಳು ತಿಂಗಳು ನಂದು ಪೀರಿಯಡ್ಸ್ ಸರಿಯಾಗಿ ಆಗಕ್ ಶುರುವಾಯ್ತು. ಆವಾಗ ನನ್ಗನ್ನಿಸ್ತು, ಹೌದಲ್ವಾ, ಯೋಗದಲ್ಲಿ ಇಷ್ಟು ಲಾಭ ಇದೆ ಅಂತ ನನ್ನಲ್ಲಿ ನಾನೇ ಅನುಭವಿಸಿ ನೋಡಿದಾಗ ನನ್ಗೆ ಗೊತ್ತಾದಾಗ, ಹೌದು ಇದರಲ್ಲಿ ನಾನು ಮುಂದುವರಿಬೇಕು, ಆಳವಾಗಿ ಇದರಲ್ಲಿ ಅಧ್ಯಯನ ಮಾಡಬೇಕು ಅಂತ ಹೊರಟಾಗ ನನ್ಗೆ ಯೋಗ ಶಿಕ್ಷಣ ಸಮಿತಿಯ ಸಂಪರ್ಕ ಸಿಕ್ತು. ಆ ಸಂಪರ್ಕಕ್ಕೆ ಬಂದ ನಂತರ ಇದುವರೆಗೆ ನನ್ಗೀಗ ಐವತ್ಮೂರು ವರ್ಷ ನಡೀತಾ ಇದೆ, ಯಾವುದೇ ಗರ್ಭಕೋಶದ ಪ್ರಾಬ್ಲಮ್ ಮತ್ತೆ ಬಂದಿಲ್ಲ. ಪೀರಿಯಡ್ಸ್ ಕರೆಕ್ಟ್ ಆಗಿ ಈಗ ನನ್ನ ಮೆನೋಪಾಸ್ ಸಹ ಆಗಿದೆ, ತೊಂದರೆ ಆಗಿಲ್ಲ. ಅದಕ್ಕೋಸ್ಕರ ನನ್ನಲ್ಲಿ ಆದ ಆರೋಗ್ಯ ಸುಧಾರಣೆಯನ್ನ ನಾನು ಬೇರೆಯವ್ರಿಗೂ ಸ್ವಲ್ಪ ತಿಳಿ ಹೇಳಬೇಕು ಅನ್ನೋ ಉದ್ದೇಶದಿಂದ ಶಿಕ್ಷಕಿಯಾಗಿ ಸೇವೆಯನ್ನ ಸಲ್ಲಿಸಕ್ಕೆ ಶುರು ಮಾಡಿದೆ.
ಇಂದು ಶೋಭಾ ಸ್ವತಃ ಯೋಗ ಶಿಕ್ಷಕಿ. ಯೋಗದ ಮಹತ್ವ ಹಾಗೂ ಲಾಭಕ್ಕೆ ಇವರೊಂದು ನಿದರ್ಶನ.
ಎಪಿ ಪ್ರಸಾದ್ ಹಾಗೂ ರಾಜಶ್ರೀ ಪ್ರಸಾದ್ ದಂಪತಿಗಳು ವಿದೇಶಗಳಲ್ಲಿ ಯೋಗ ಶಿಬಿರಗಳನ್ನು ಆಗಾಗ ನಡೆಸುತ್ತಾರೆ.
ಸರ್, ತಾವು ಯೋಗ ಇಂಟರ್ನ್ಯಾಷನಲ್ ಸ್ಕಾಲರ್ ಆಗಿದ್ದೀರಿ. ಬಹಳಷ್ಟು ದೇಶಗಳಲ್ಲಿ ಯೋಗದ ಶಿಬಿರಗಳನ್ನ ನಡೆಸಿದ್ದೀರಿ.
ಎಷ್ಟು ವರ್ಷದಿಂದ ಭಾರತದಲ್ಲಿ ಯೋಗವನ್ನ ಕಲಿಸಿದಿರಿ?
twenty-five years I am taking the yoga classes. My father was the first teacher for me. From my childhood, I started practicing yoga. And later on, uh, when I joined Vivekananda Kendra in nineteen ninety-six for fifteen years and uh, worked in Arunachal Pradesh, Assam, Andaman, or different part of India, spreading the message of yoga and social development activities. And in two thousand ten, I started my own yoga institute, Vivekananda School of Yoga, and a trust uh, for social service activities, Bangalore. And meantime, we traveled to different countries. First, we traveled to Middle East with uh, yoga awareness program. Later on in China, we traveled uh, in many cities, taking the yoga classes in one of the institute, as well as uh, conducted the yoga teachers training. We trained around uh, twenty yoga participants and they become the yoga teachers. Later on in Russia, we conducted uh, regular yoga classes for a few months and then uh, traveled to Mali, Indonesia and Singapore, all these places. Basic, uh, our traveling, the purpose is to spread the message of yoga. Physical development, they give more importance. And in that aspect only, they found that yoga is very much useful. We try to remove the misconception about the yoga. Yoga is not only for the physical development, it is for the physical, mental, emotional, social and spiritual development that helps, and how they can change their daily routine in the form of karma yoga or bhakti yoga, jnana yoga. All these different streams of yoga, how Raja Yoga alone is not only the practical part. Apart from that, in the daily routine, how all the changes they can make it by taking different uh, lecture sessions. The total acceptance of yoga and the respect which they have shown to the Indians are a memorable moment for us. That is the real spirit of acceptance, because yoga is a union, uniting the heart together, uniting the body, mind, intellect. But more than that, nation can be united, whatever be the differences of opinion, that it can be removed by taking the yoga into an international perspective, because it is a constructive way, and for the integration and the whole world, that way yoga will be very much useful. The health of the humanity can be taken care.
Sir, ಈಗ ನೀವು ಬೇರೆ ಬೇರೆ ದೇಶಗಳಿಗೆ ಹೋಗ್ತೀರಿ, ಮುಖ್ಯವಾಗಿ ಚೈನಾ ಮತ್ತೆ ರಷ್ಯಾಕ್ಕೆ ಹೋದಾಗ ಭಾಷೆ ಸಮಸ್ಯೆ ಬಹಳ ಬಂದಿರಬೇಕಲ್ಲ ಅಲ್ಲಿ?
Yeah. We found there is a lot of communication gap. Or more than Russia, the China is having more problem regarding the language as such. In uh, China, we conducted many teachers training program also, because in the regular classes, if we demonstrate, that is enough for them to repeat. But uh, when we have to conduct the teachers training program, we have to teach anatomy, physiology, and the basic concepts and different uh, subjects, even the Bhagavad Gita or different chanting, slokas, bhajans. That is a big challenge. In China, there was no translator also for the theory classes. Mobile translator were used. One of the best thing is Most of the yoga books are translated in China and Russian languages. So keeping those books with us and uh, the particular pages we will tell and ask them to read, and uh, mobile translator will immediately translate whatever lectures we give.
ನಮಸ್ತೆ ರಾಜಶ್ರೀ ಪ್ರಸಾದ್ ಅವರೇ.
ನಮಸ್ತೆ.
ನೀವು ಕೂಡ ಬೇರೆ ಬೇರೆ ದೇಶಗಳಿಗೆ ಸಂಚಾರ ಮಾಡಿದಿರಿ.
ನಾನ್ ಎರಡ್ ಸರಿನೂ ಚೈನಾ ಇದಕ್ಕೆ ಹೋಗಿದ್ದೆ, ಯೋಗ ಕಲ್ಸ್ಕೊಡ್ಬೇಕು ಅಂತ ಹೇಳಿ. ನಮ್ಗೆ ಸ್ವಲ್ಪ ಕಷ್ಟ ಆಗಿರೋದಂದ್ರೆ ಫಸ್ಟ್ ಟೈಮ್ ಹೋದಾಗ ಅಲ್ಲಿನ ಭಾಷೆ, ಈ ಒಂದು ವರ್ಕೌಟ್ ಅಂತ ಹೇಳ್ತೀವಿ, ಯೋಗ ಆಗಿರ್ಬಹುದು, ಪಿಲಾಟೀಸ್ ಆಗಿರಬಹುದು, ಮಹಿಳೆಯರು ತುಂಬಾ ಜನ ಬರ್ತಾ ಇದ್ರು.
ಹ್ಮ್ ಬಾ.
ಅವರಿಗೆ ಈ ಯೋಗದ ಮೇಲೆ ಬಹಳ ಆಸಕ್ತಿ ಇದೆ. ಸೊ ನಾನ್ ಜಾಸ್ತಿ ಮೇನ್ಲಿ ಯೋಗಾಸನಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿದ್ದೆ. ಎಲ್ಲಿ ಎಕ್ಸ್ಪ್ಯಾಂಡ್ ಆಗತ್ತೆ, ಏನಕ್ಕೆ ಇದು ಒಳ್ಳೇದು ಅನ್ನೋದನ್ನೆಲ್ಲ ಸೈನ್ ಮುಖಾಂತರ, ಆಕ್ಷನ್ಗಳ ಮುಖಾಂತರ ನಾವು ಅವ್ರಿಗೆ ಹೇಳ್ಕೊಡ್ತಿದ್ವಿ. ಸೊ ಲ್ಯಾಂಗ್ವೇಜ್ ಎಲ್ಲ ನಮಗೆ ಪ್ರಾಬ್ಲಮ್ ಆಗ್ಲಿಲ್ಲ. ವೇಟ್ ಜಾಸ್ತಿ ಆಗ್ಬಾರ್ದು, ಆರೋಗ್ಯವಾಗಿ ಆಕ್ಟಿವ್ ಆಗಿರ್ಬೇಕು ಅನ್ನೋದನ್ನ ಅವ್ರಿಗೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತಾರೆ. ಅವ್ರು ಬರ್ತಿದ್ದು ವೇಟ್ ಲಾಸ್ ಆಗ್ಬೇಕು ಅಂತ. ಆಮೇಲೆ ಸ್ಟ್ರೆಸ್ ಲೆವೆಲ್ ಚೈನಾ ಇದ್ರೊಳಗಡೆ ಹಸ್ಬೆಂಡ್ ಯಾವ್ದೇ ರೋಲ್ ಜಾಸ್ತಿ ಇರಲ್ಲ. ಇವ್ರು ಬೆಳಿಗ್ಗೆ ಬೇಗ ಎದ್ದು ಮನೇಲೆಲ್ಲ ಮಾಡ್ಬಿಟ್ಟು ಹೊರಗಡೆ ಬಂದು ಕೆಲಸ ಮಾಡ್ತಾರೆ. ಒಬ್ರು ಯೋಗ ಸ್ಟುಡಿಯೋನ ಓಪನ್ ಮಾಡ್ಕೊಂಡಿದ್ದಾರೆ, ಕೆಲವೊಬ್ರು ಬೇರೆ ವರ್ಕಿಗೆ ಹೋಗ್ತಾರೆ. ಸೊ ಆ ಒಂದು ಸ್ಟ್ರೆಸ್ ಲೆವೆಲ್ ನ ಕಡಿಮೆ ಮಾಡೋದಕ್ಕೆ ಯೋಗ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಎಲ್ಲ ಹಾರ್ಮೋನ್ ಇಂಬ್ಯಾಲೆನ್ಸ್, ಥೈರಾಯ್ಡ್ ಆಗಿರ್ಬೋದು, ಪಿ ಸಿ ಓಡಿ ಆಗಿರ್ಬೋದು, ಪಿ ಸಿ ಓ ಎಸ್ ಆಗಿರ್ಬೋದು, ಆ ತರ ಪ್ರಾಬ್ಲಮ್ ಈಗ ಬರ್ತಾ ಇದ್ರು. ಆಮೇಲೆ ರೆಗ್ಯುಲರ್ ಪೀರಿಯಡ್ಸ್ ಆಗ್ಬೇಕು ಅಂತ ಈ ಒಂದು ವಿಷಯಗಳಿಗೆ ಅವರು ಬಂದು ಯೋಗಾಸನವನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಗರ್ಭಕೋಶ ಕೆಳಗಡೆ ಬಂದಿರಬಹುದು ಅಥವಾ ಗರ್ಭಕೋಶದಲ್ಲಿ ಪ್ರಾಬ್ಲಮ್ ಇರ್ಬೋದು, ಯಾವ ಮುದ್ರೆ ಒಳ್ಳೇದಾಗತ್ತೆ, ಯಾವ ಪ್ರಾಣಾಯಾಮ ಮಾಡ್ಬೇಕು, ಯಾವ್ದಾದ ಆಸನ ಮಾಡಿದಾಗ ಅದು ಕಡಿಮೆ ಆಗತ್ತೆ ಅನ್ನೋಂಥದ್ ಬಗ್ಗೆ ಎಲ್ಲ ನಾವು ಹೇಳ್ಕೊಡ್ತಾ ಇದ್ವಿ. ಅವ್ರು ತುಂಬಾ ಬೆನಿಫಿಟ್ ಆಗಿದೆ ಅದರಿಂದ. ಅದನ್ನ ಬಂದ್ ಹೇಳಿದರು ಕೂಡ. ಸೊ ಈಗ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದಾರೆ. ಸ್ಟ್ರೆಸ್ ಲೆವೆಲ್ ಬಂದಾಗ ನನ್ಗೀಗ ಒಂದ್ ನೆನಪಿದೆ, ಒಬ್ರು ಒಂದ್ ಸಿಕ್ಸ್ಟಿ ಫೈವ್ ಇಯರ್ಸ್ ಆಗಿದೆ. ಸೊ ಅವರಿಗೆ ಈ ಒಂದು ಮನೆಯಲ್ಲಿ ಇರುವಂತಹ ವಾತಾವರಣದ ಅಷ್ಟು ಸೆಟ್ ಆಗ್ತಿರ್ಲಿಲ್ಲ. ಅವ್ರ ಫುಲ್ ಸ್ಟ್ರೆಸ್ ಲೆವೆಲ್ ಹೋಗಿದ್ರು. ಸೊ ಅವರಿಗೆ ಈ ಪ್ರಾಣಾಯಾಮ ಮತ್ತೆ ಕೆಲವೊಂದು ಮೆಡಿಟೇಷನ್ ಟೆಕ್ನಿಕ್ ಅನ್ನ ಹೇಳ್ಕೊಟ್ಟಿದೀವಿ. ಓಂಕಾರ ಮೆಡಿಟೇಷನ್ ಮಾಡ್ತಾರೆ. ಕೃಷ್ಣ ಅಂದ್ರೆ ತುಂಬಾ ಇಷ್ಟ ಅವರಿಗೆ. ಈ ಒಂದು ಫ್ಲೂಟ್ ಮೆಡಿಟೇಷನ್ ನ ಹೇಳ್ಕೊಟ್ಟಿದ್ವಿ. ಸೊ ಅದನ್ನ ಇಟ್ಕೊಂಡು ಪ್ರತಿದಿನ ಅವರು ಪ್ರಾಕ್ಟೀಸ್ ಮಾಡ್ತಾರೆ. ಇದು ಮಾಡಿದೀವಿ, ತುಂಬಾ ಹೆಲ್ಪ್ ಆಗಿದೆ, ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗಿದೆ, ಎಲ್ಲರ ಹತ್ರ ಬರೀತಾ ಇದೀವಿ ಅಂತ ಎಲ್ಲ ಈಗ ಮೆಸೇಜ್ ಮಾಡ್ತಿರ್ತಾರೆ. ನಮ್ಗ್ ತುಂಬಾ ಖುಷಿ ಆಗುತ್ತೆ. ತುಂಬಾ ಕಷ್ಟ ಆಗುತ್ತೆ, ಯೋಗ ಮಾಡಕ್ ಆಗಲ್ಲ, ವಾಕಿಂಗ್ ಮಾಡಕ್ ಆಗಲ್ಲ, ಪ್ರಾಣಾಯಾಮ ಮಾಡಕ್ ಆಗಲ್ಲ ಅಂತ ತುಂಬಾ ರೀಸನ್ ಕೊಡ್ತೀವಿ. ಒನ್ ಅವರ್ ನಾವು ಕರೆಕ್ಟ್ ಆಗಿ ಮಾಡ್ಕೊಂಡು ಹೋದ್ರೆ ಇಪ್ಪತ್ತ್ ಮೂರು ಗಂಟೆ ನಾವು ಆಕ್ಟಿವ್ ಆಗಿರ್ತೀವಿ. ಸೊ ಹಾಗಾಗಿ ಪ್ರತಿಯೊಬ್ರು ಯಾವುದೇ ಒಂದು ಕಾರಣ ಕೊಡಬಾರದು. ಇವತ್ತಿನ ಒನ್ ಅವರ್ ನನಗೋಸ್ಕರ ನಾನಾಗಿ ಮೀಸಲಾಗಿಟ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಯೋಗ ಆದ್ರೂ ಮಾಡ್ಲಿ, ವಾಕಿಂಗ್ ಆದ್ರೂ ಹೋಗ್ಲಿ, ಮೆಡಿಟೇಷನ್ಸ್ ಮಾಡ್ಲಿ. ಆದ್ರಿಂದ ಮಾಡಿದಾಗ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗತ್ತೆ.
ಯುವಕ ರಾಹುಲ್ ಯೋಗ ವಿದ್ಯಾರ್ಥಿ ಹಾಗೂ ಶಿಕ್ಷಕ ಕೂಡ.
ನಾನು ಕ್ಲಾಸಿಕಲ್ ಡಾನ್ಸರ್. ಡಾನ್ಸಿಗೆ ಹೆಲ್ಪ್ ಆಗ್ಲಿ ಅಂತ ಯೋಗ ಸ್ಟಾರ್ಟ್ ಮಾಡಿದೆ. ಬಾಡಿ ಫ್ಲೆಕ್ಸಿಬಲ್ ಆಗುತ್ತೆ, ಸ್ಟಾಮಿನಾ ಇಂಪ್ರೂವ್ ಆಗುತ್ತೆ, ನಿಮ್ ಬ್ರೀತಿಂಗ್ ಪ್ಯಾಟ್ರನ್ ಎಲ್ಲ ಚೇಂಜ್ ಆಗುತ್ತೆ. ಯೋಗ ಸ್ಟಾರ್ಟ್ ಮಾಡಿದ್ಮೇಲೆ ನನ್ ಡಾನ್ಸ್ ಅಲ್ಲೂ ತುಂಬಾ ಚೇಂಜ್ ಇದೆ. ತುಂಬಾ ಹೊತ್ತು ನಾನು ಸ್ಟೇಜ್ ಮೇಲೆ ಡಾನ್ಸ್ ಮಾಡ್ಬೋದು, ಸುಸ್ತಾಗಲ್ಲ. ನಾನ್ ಬಿ ಕಾಮ್ ಮುಗಿಸಿದ್ದೆ, ಎರಡ್ ವರ್ಷ ಕೆಲ್ಸ ಮಾಡ್ದೆ. ಆಮೇಲೆ ಯೋಗ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಫುಲ್ ನೃತ್ಯದ ಕಡೆ ಕಾನ್ಸಂಟ್ರೇಟ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಯೋಗ ಕೋರ್ಸ್ ಮುಗಿಸಿದ ತಕ್ಷಣ ನನ್ಗೆ ಒಂದು ರಷ್ಯಾದ ಆಫರ್ ಬಂತು. ಅಲ್ಲಿ ಹೋಗಿದ್ದೆ. ಅಲ್ಲಿ ಅವ್ರಿಗೆ ಭಾಷೆ ಬರ್ತಾ ಇರ್ಲಿಲ್ಲ. ಬಟ್ ಯೋಗ ಎಷ್ಟು ಡೈವರ್ಸ್ ಅಂದ್ರೆ ನಿಮ್ ಭಾಷೆ ಗೊತ್ತಿಲ್ಲದೆ ಇದ್ರು ನೀವ್ ಹೇಳ್ಕೊಡ್ಬೋದು. ಸ್ವಲ್ಪ ದಿನಕ್ಕೆ ಟ್ರಾನ್ಸ್ಲೇಟರ್ ಇದ್ರು. ಆದ್ಮೇಲೆ ಟ್ರಾನ್ಸ್ಲೇಟರ್ ಇಲ್ದೇನು ನಾನು ತಗೊಳಕ್ ಸ್ಟಾರ್ಟ್ ಮಾಡ್ದೆ. ಅವಾಗ ಗೊತ್ತಾಯ್ತು ಯೋಗಾಗೆ ಯಾವ್ದೇ ಭಾಷೆ ಬೇಕಾಗಿಲ್ಲ. ಒಂದ್ ಎಕ್ಸಾಂಪಲ್ ಕೊಡ್ತೀನಿ. ಒಬ್ಬ ಫ್ರೆಂಡ್ ಇದ್ದ, ಅವನ್ಗೆ ನೆನ್ಪಿನ ಶಕ್ತಿ ಜಾಸ್ತಿ ಇರ್ಲಿಲ್ಲ, ಓದೋದ್ರಲ್ಲೂ ಅಷ್ಟಕ್ಕಷ್ಟೇ ಇತ್ತು, ಜಾಸ್ತಿ ಮಾತಾಡ್ತಾನೂ ಇರ್ಲಿಲ್ಲ. ಬಟ್ ಯೋಗ ಕಲ್ತ್ ಮೇಲೆ ಅವನು ಹೆಲ್ತ್ ಚೆನ್ನಾಗಾಯ್ತು, ಅವನ ಕಮ್ಯುನಿಕೇಶನ್ ಸ್ಕಿಲ್ಸ್ ಆಯ್ತು, there was a different glow on his face. ನೆನ್ಪಿನ ಶಕ್ತಿ, ಓವರ್ ಆಲ್ ಡೆವಲಪ್ಮೆಂಟ್ ಆಯ್ತು. ನೀವೇನಾದ್ರು ಅಡಿಕ್ಷನ್ ಇದ್ರೆ ಅದನ್ನ ಆರಾಮಾಗಿ ನೀವು ಮೆಟ್ ಬರ್ಬೋದು, ನೀವು ಕಾಮ್ ಆಗ್ತೀರಾ, ತುಂಬಾ ಪೇಷನ್ಸ್ ಲೆವೆಲ್ ಇಂಪ್ರೂವ್ ಆಗುತ್ತೆ. ಯೂತ್ ನಾನು ಹೇಳಕ್ ಟ್ರೈ ಮಾಡ್ತೀನಿ, ಡೈಲಿ ಪ್ರಾಕ್ಟೀಸ್ ಮಾಡಿ ಯೋಗ. It's Indian form, ನಾವ್ ಬೆಳೆಸ್ಬೇಕು, ಇವಾಗಿರೋ ಯೂತ್ ಬೆಳೆಸ್ಬೇಕು. The major issues, stress, tension will be no longer with you if you practice yoga every single day.
ಯೋಗವನ್ನು ಧರ್ಮ ಭೇದವಿಲ್ಲದೆ, ದೇಶ ಭಾಷೆಗಳ ಗಡಿಗಳಿಲ್ಲದೆ ಎಲ್ಲರೂ ಮಾಡಬಹುದು ಎಂಬುದನ್ನು ಜಗತ್ತಿಗೆ ಕಾಣಿಕೆಯಾಗಿ ನೀಡಿದವರು ಪ್ರಧಾನಿ ನರೇಂದ್ರ ಮೋದಿಯವರು. ಇಂದು ಯೋಗ ಜೀವನ ಶೈಲಿಯಾಗಿದೆ. ಇದು ವಿಶ್ವಕ್ಕೆ ಭಾರತದ ಕೊಡುಗೆ. ವಿಶ್ವಸಂಸ್ಥೆ ಯೋಗವನ್ನು ವಿಶ್ವ ಶಾಂತಿಗಾಗಿ ಬಳಸುತ್ತಿರುವುದು ಭಾರತದ ಹಾಗೂ ಯೋಗ ವಿದ್ಯೆಯ ಹಿರಿಮೆಯನ್ನು ಸಾರುತ್ತದೆ.
Let's relax. Take another deep breath in and breathe out. Relax. ಮನಸ್ಸು ಹಗುರವಾಗುತ್ತಾ ಹೋಗ್ತದೆ. ಪವಿತ್ರವಾದ ವಾತಾವರಣದಲ್ಲಿ ನಾವು ಕೂತಿದ್ದೀವಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಧಾನವಾಗಿ ಕಣ್ಣುಗಳನ್ನು ತೆಗೆಯಬಹುದು.
ಇದುವರೆಗೆ ಸಾಕ್ಷ್ಯಚಿತ್ರ ಶಾಂತಿ ಸ್ವಾಸ್ಥ್ಯದ ರಹದಾರಿ ಯೋಗ ಮೂಡಿಬಂತು. ನಿರೂಪಣೆ ಪುಟ್ಟಸ್ವಾಮಿ ಪಿ ತರೀಕೆರೆ ಹಾಗೂ ಚೈತ್ರಾವತಿ ಕೆಆರ್. ರಚನೆ ಹಾಗೂ ನಿರ್ಮಾಣ ನೂತನ ಎಸ್ ಕದಂ.